ಕಸದಿಂದ ರಸ ಮಾಡಬೇಕು ಅಂತಾರೆ, ಆದ್ರೆ ನಮ್ಮ BBMP ಅಧಿಕಾರಿಗಳು ಕಸದಿಂದ ಜನರಿಗೆ ವಿಷ ಉಣಿಸ್ತಿದ್ದಾರೆ. ಯಾಕಂದ್ರೆ ಇಲ್ಲೊಂದು ಕಡೆ ಅವೈಜ್ಞಾನಿಕವಾಗಿ ಕಸ ಸುರಿದು ಜನರ ಆರೋಗ್ಯ ಮಾತ್ರವಲ್ಲ, ಇಡೀ ವಾತಾವರಣವನ್ನೇ ಹಾಳುಗೆಡವಿದ್ದಾರೆ.
ಕಸವೇ ಪರ್ವತದಂತೆ ಕಾಣ್ತಿದೆ. ದೊಡ್ಡ ಗುಡ್ಡಕ್ಕೆ ಬೆಂಕಿ ಬಿದ್ದಂತಾಗಿದೆ. ದಟ್ಟ ಹೊಗೆಯನ್ನ ಆರಿಸಲು ಅಗ್ನಿಶಾಮಕ ದಳ ಸಿಬ್ಬಂದಿ ಹರಸಾಹಸ ಪಡ್ತಿದ್ದಾರೆ. ಆದರೆ ಇತ್ತ ಜನರು ಉಸಿರಾಡಲು ಆಗದೆ ಪರದಾಡ್ತಿದ್ದಾರೆ. Hullahalli ಕಲ್ಲು ಕ್ವಾರಿಗೆ ತ್ಯಾಜ್ಯ ಸುರಿದ BBMP. ಕಸದ ಗುಡ್ಡಕ್ಕೆ ಹೊತ್ತಿತು ಬೆಂಕಿ, ಜನರಿಗೆ ನರಕ. Bangalore ದಕ್ಷಿಣ ತಾಲೂಕಿನ Hullahalli ಯ ಕಲ್ಲು ಕ್ವಾರಿಗಿದು. ಈ ಕ್ವಾರಿ ಬಳಿ ಪಾಲಿಕೆ ಮಾಡಿರುವ ಎಡವಟ್ಟಿಗೆ ಸುತ್ತಲಿನ ಜನರೆಲ್ಲ ಸಂಕಷ್ಟಕ್ಕೆ ತುತ್ತಾಗಿದ್ದಾರೆ. ಅದೇನಂದ್ರೆ, Hullahalli ಯ ಸರ್ವೆ ನಂಬರ್ 44ರ ಕಲ್ಲು ಕ್ವಾರಿಯಲ್ಲಿ ಪಾಲಿಕೆ ಕಸವನ್ನ ಡಂಪ್ ಮಾಡಿದೆ. ಈ ತ್ಯಾಜ್ಯದಿಂದ ಮಿಥೇನ್ ಗ್ಯಾಸ್ ಉತ್ಪತ್ತಿಯಾಗಿದ್ದು ಕಸಕ್ಕೆ ಬೆಂಕಿ ಹೊತ್ತಿದೆ. 3 ದಿನಗಳಿಂದ ಕಸದ ರಾಶಿ ಹೊತ್ತಿ ಉರಿಯುತ್ತಿದ್ದು ದಟ್ಟ ಹೊಗೆ ಆವರಿಸಿದೆ. ಸ್ಥಳೀಯರು ಉಸಿರಾಡೋಕೂ ಕಷ್ಟವಾಗ್ತಿದೆ. ಕಸದ ಕ್ವಾರಿ ಸುತ್ತಮುತ್ತಲೇ ಜನವಸತಿ ಪ್ರದೇಶವಿದೆ. 3-4 ಸಾವಿರ ಜನರು ವಾಸವಿದ್ದಾರೆ. ಆದರೆ ಕಸಕ್ಕೆ ಬೆಂಕಿ ಹೊತ್ತಿರೋದ್ರಿಂದ ಕೆಟ್ಟ ವಾಸನೆ ಬರ್ತಿದೆ. ದಟ್ಟ ಹೊಗೆಯಿಂದ ಉಸಿರಾಡೋಕೂ ತೊಂದರೆಯಾಗ್ತಿದೆ. ಸಮೀಪವೇ ಖಾಸಗಿ ಶಾಲೆಗಳಿದ್ದು ಮಕ್ಕಳಿಗೆ ಸಮಸ್ಯೆ ಎದುರಾಗಿದೆ. ವಯಸ್ಸಾದವರಿಗಂತೂ ಕಂಟಕ ಉಂಟಾಗಿದೆ. ಅವೈಜ್ಞಾನಿಕವಾಗಿ ಕಸ ಸುರಿದು BBMP ಅಧಿಕಾರಿಗಳು ಸೈಲೆಂಟ್ ಆಗಿದ್ದು ಸ್ಥಳೀಯರು ಪರದಾಡ್ತಿದ್ದಾರೆ.
ಒಂದು 6 ತಿಂಗಳಿಂದ ಇಲ್ಲಿ ಹಾಕ್ತಿದ್ದಾರೆ ಅನ್ಸುತ್ತೆ. ಅದು ಬಂದು 3-4 ದಿನದಿಂದ ಆ್ಯಕ್ಚುಲಿ ಬೆಂಕಿ ಅದಾಗದೇ ಹತ್ಕೋತಿದೆ. ಅದಾಗದೇ ಹತ್ಕೊಂಡು ತುಂಬ ಹೊಗೆ ಬರ್ತಿದೆ. ಆ್ಯಕ್ಚುಲಿ ಕೆಮಿಕಲ್ ಗಾಳಿ ಬರ್ತಿದೆ. ಆ್ಯಕ್ಚುಲಿ ಅದರಿಂದ ನಮ್ಗೆ ಉಸಿರಾಡೋಕೆ ತೊಂದರೆ ಆಗ್ತಿದೆ, ಮತ್ತು ಸ್ಕಿನ್ ಅಲರ್ಜಿ ಆಗ್ತಿದೆ, ಕಣ್ಣೆಲ್ಲ ತುರಿಕೆ ಬರ್ತಿದೆ. ಅದರಿಂದ ತುಂಬ ಸಮಸ್ಯೆ ಆಗ್ತಿದೆ ನಮಗೆ. ಆಮೇಲೆ ಇಲ್ಲಿ ಮಕ್ಕಳಿದ್ದಾರೆ, ಮತ್ತು ಇಲ್ಲಿ 2 ಸ್ಕೂಲ್ ಇದೆ, ಅಕ್ಕಪಕ್ಕ 2 ಸ್ಕೂಲ್ ಇದೆ. ಇಲ್ಲಿ 2000ದಿಂದ 3000 ಜನ ಆ್ಯಕ್ಚುಲಿ ನಾವು ಇಲ್ಲಿ ಜೀವನ ಮಾಡ್ತಾಯಿದ್ದೀವಿ.
Hullahalli ಬಳಿ ಕಸ ಸುರಿದಿರೋದ್ರಿಂದ ಮೂಲಭೂತ ಸೌಕರ್ಯ ಕಲ್ಪಿಸಲು ಕೋಟ್ಯಾಂತರ ರೂಪಾಯಿ ಹಣವನ್ನ ಪಾಲಿಕೆ ಮೀಸಲಿಟ್ಟಿದೆ. ಆದರೆ ಕಸಕ್ಕೆ ಬೆಂಕಿ ಹೊತ್ತು 3 ದಿನವಾದರೂ ಯಾವೊಬ್ಬ ಅಧಿಕಾರಿಯೂ ಇತ್ತ ಸುಳಿದಿಲ್ಲ. ಹುಳಿಮಾವು ಅಗ್ನಿಶಾಮಕ ದಳ ಸಿಬ್ಬಂದಿ ಬೆಂಕಿ ನಂದಿಸಲು ಯತ್ನಿಸಿದ್ರೂ ಸಾಧ್ಯವಾಗ್ತಿಲ್ಲ.
BBMP ಅವರು ತಂದಾಕ್ತಾ ಇರೋದು. ನೈಟ್ ಆಗ್ತಾ ಇರೋದ್ರಿಂದ ನಮ್ಗೆ ಯಾರಿಗೂ ಇಲ್ಲಿ ಗೊತ್ತಾಗ್ತಾ ಇಲ್ಲ. ಗ್ಯಾಸ್ ರೀತಿ ಅದಾಗೆ ಅದಾಗಿ ಬೆಂಕಿ ಹೊತ್ಕೊಂಡು ಉರಿತೈತೆ. ಇಲ್ಲಿ ಯಾರು ಬಂದು ನೋಡ್ತಾ ಇಲ್ಲ. ಫೈರ್ ಅವರು ಒಂದೇ ದಿವಸ ಬಂದಿರೋದು. ನಾವು ಬೆಳಗ್ಗೆಯಿಂದ ಫೋನ್ ಮಾಡಿ ನಾವು ಇದು ಮಾಡಿದ್ಕೆ ಇವತ್ತು ಬಂದವ್ರೆ. AW madam Shobha ಅಂತವ್ರೆ, ಅವ್ರಿಗೆ ಹೇಳಿದ್ರೆ ಸರ್ ಯಾರೋ ಬೆಂಕಿ ಹಚ್ಬಿಟ್ಟವ್ರೆ, ನಮ್ಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ.
ಏನೇ ಹೇಳಿ, ಪಾಲಿಕೆ ಎಡವಟ್ಟಿನಿಂದಾಗಿ ಸ್ಥಳೀಯರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕಸದ ದುರ್ನಾತದಿಂದ, ಬೆಂಕಿಯ ದಟ್ಟ ಹೊಗೆಯಿಂದ ನರಕ ಯಾತನೆ ಅನುಭವಿಸುತ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಕಸದ ಕೂಪಕ್ಕೆ ಶೀಘ್ರವೇ ಮುಕ್ತಿ ಕಲ್ಪಿಸಬೇಕಿದೆ.
Ramu, TV9, Anekal.